ಫ್ರೆಂಡ್ಸ್ ನಮಸ್ತೆ, ಇದೊಂದು ಅವೇರ್ನೆಸ್ ವಿಡಿಯೋ ಅಷ್ಟೇ. ಸೆರೆಬ್ರಾ ಇಂಟಿಗ್ರೇಟೆಡ್ ಟೆಕ್ನಾಲಜೀಸ್ ಅಂತೇಳಿ ಒಂದು ಕಂಪನಿ ಸುಮ್ಮನೆ ನೋಡ್ತಾ ಇದ್ದೆ. ನಾವೆಲ್ಲ ಯಾವ ಥರ ಎಲ್ಲ ಹುಷಾರಾಗಿರಬೇಕು ಅಂತ ನೋಡೋದಾದರೆ, ಇಲ್ಲಿ ನೋಡಿ ಕೆಳಗಡೆ ಬಂತು, ಇಲ್ಲಿ ನಾಲ್ಕು ರೂಪಾಯಿ, ನಾಲ್ಕು ರೂಪಾಯಿಗೆ ಬಂದ ತಕ್ಷಣ ಆರು ರೂಪಾಯಿ ಆಯಿತು, ಆರು ರೂಪಾಯಿ ಆದಮೇಲೆ ಎಂಟು ರೂಪಾಯಿ ಆಯಿತು, ಎಂಟು ರೂಪಾಯಿ ಆದಮೇಲೆ ಹತ್ತು ರೂಪಾಯಿ, ಸಾರಿ ಒಂಬತ್ತು ರೂಪಾಯಿವರೆಗೂ ಹೋಗಿದೆ. ಈ ಥರ ಹೋಗ್ತಾ ಇದ್ದಾಗ ಏನು ಮಾಡ್ತೀವಿ ಅಂದರೆ, ಮುಖ್ಯವಾಗಿ ಹೊಸಬ್ರು ಕೆಲವೇ ದಿನಗಳಲ್ಲಿ ಡಬಲ್ ಆಯ್ತಲ್ಲ ಅಂಥೇಳಿ ಏನು ಮಾಡ್ತಾರೆ, ಇಂತಹ ಸ್ಟಾಕ್ಸ್ಗಳನ್ನು ಬೈ ಮಾಡ್ತಾ ಇರ್ತಾರೆ. ಇನ್ನೊಂದು, ಕಡಿಮೆ ದುಡ್ಡಿಗೆ ಸಿಕ್ಕಿದಾಗ ಜಾಸ್ತಿ ಕ್ವಾಂಟಿಟಿ ತೊಗೋಬೋದಲ್ಲ ಅಂಥೇಳಿ ಒಂದು ಹತ್ತು ರೂಪಾಯಿ ಒಳಗಡೆ ಸ್ಟಾಕ್ಸ್ ಇದೆಯಾ ಅಂತ ಹುಡುಕ್ತಾ ಇರ್ತಾರೆ. ಇದು ನಿಮ್ಮ ಅನುಭವಕ್ಕೂ ಬಂದಿರ್ಬೋದು ಅಥವಾ ನೀವೇ ಮಾಡಿರ್ಬೋದು. ಅಂದರೆ ನಾನು ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಥರ ಇದ್ದಾಗ ನಾವು ಇದನ್ನು ಒಂದು ಫಂಡಮೆಂಟಲ್ ಆಗಿ ಅನಲೈಸ್ ಮಾಡದೆ ನಾವು ಅಂತಹ ಸ್ಟಾಕ್ಸನ್ನು ತಗೊಳ್ಳೋದು ಎಷ್ಟು ಪ್ರಾಬ್ಲಮನ್ನು ಕೊಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದರ ಒಂದು ಚಾರ್ಟನ್ನು ನಾನು ವೀಕ್ಲಿಗೆ ಚೇಂಜ್ ಮಾಡ್ತೀನಿ, ನೀವು ನೋಡ್ತಾ ಇರ್ಬೋದು. ರೀಸೆಟ್ ಮಾಡ್ತೀನಿ ನೋಡಿ. ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತೆರಡು ಜನವರಿ, ಅಂದರೆ ಕಳೆದ ಒಂದು ವರ್ಷದ ಹಿಂದೆ ನೋಡೋದಾದರೆ ಸುಮಾರು ತೊಂಬತ್ತಾರು ರೂಪಾಯಿಗಿದು ಟ್ರೇಡ್ ಆಗ್ತಾಯಿತ್ತು. ಈಗ ನೋಡೋದಾದರೆ ಕೇವಲ ಎಂಟು ರೂಪಾಯಿ ಎಪ್ಪತ್ತು ಪೈಸೆಗೆ ಟ್ರೇಡ್ ಆಗ್ತಾಯಿದೆ. ಜನ ಏನು ಅಂದ್ಕೊಳ್ತಾರೆ, ಆಯಿತು ಇಲ್ಲೊಂದು ದೊಡ್ಡ ಕ್ಯಾಂಡಲ್ ಬಂತಲ್ವಾ, ಇಲ್ಲಿಂದ ಹೋಗ್ಬೋದು ಅಂತ ಹೇಳಿ ಇಲ್ಲಿ ತೊಗೊಂಡಿರ್ತಾರೆ. ಅಥವಾ ಇಲ್ಲೊಂದು ಸಪೋರ್ಟಿಗೆ ಬಂತು, ಇಲ್ಲಿಂದ ತೊಗೋಬೋದು ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿಗೆ ಬಂದಮೇಲೆ ದೊಡ್ಡ ಕ್ಯಾಂಡಲ್ ಬಂದರೂ ಸಹ ಇಲ್ಲೇನಾಗಿರುತ್ತೆ ಅಂತಂದರೆ, ಇವರೊಂದು ಗ್ಯಾಂಬ್ಲಿಂಗನ್ನು ಮಾಡಿರ್ತಾರೆ, ಸ್ಟಾಕನ್ನು ಒಂದು ಆ ಸರ್ಕ್ಯುಲೇಷನ್ನ ಬ್ಲಾಕ್ ಮಾಡಿರ್ತಾರೆ, ಎಲ್ಲವನ್ನು ತೊಗೊಂಡಿರ್ತಾರೆ. ಅಂತಹ ಸಮಯದಲ್ಲಿ ಏನಾಗುತ್ತೆ, ಫಾಸ್ಟಾಗಿ ಮೇಲ್ಗಡೆ ಹೋಗುತ್ತೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಸ್ಟಾಕ್ಸನ್ನು ಮತ್ತೆ ರೀಟೇಲರ್ಸ್ಗೆ ಕೊಡ್ತಾ ಹೋಗ್ತಾರೆ. ಈ ಥರ ಒಂದು ಆ ಟ್ರ್ಯಾಪ್ಗೆ ಬೀಳಿಸ್ತಾ ಇರ್ತಾರೆ. ಈ ಚಿರತೆನ ಹಿಡಿಬೇಕು ಅಂತಂದರೆ ಬೋನನೊಳಗಡೆ ಒಂದು ಆಡು ಮರಿನೋ ನಾಯಿನೋ ಕಟ್ಟಾಕಿರ್ತಾರೆ. ಆ ಥರ ಇವರು ಅಷ್ಟೇ, ಒಂದು ಸ್ಟಾಕನ್ನು ಯಾವ ಥರ ಎಲ್ಲ ಮಾರಬೇಕು ಅಂತ ಹೇಳಿ ರೀಟೇಲರ್ಸನ್ನು ಹುಡುಕ್ತಾ ಇರ್ತಾರೆ. ಅಂಥದ್ರಲ್ಲೂ ಸಹ ಹೊಸಬ್ರು ಯಾರು ಯಾರಿರ್ತಾರೆ ಅನ್ನೋದನ್ನು ಹುಡುಕ್ತಾ ಇರ್ತಾರೆ. ಅದಕ್ಕೆ ತಕ್ಕಂಗೆ ಟ್ರ್ಯಾಪ್ ಒಳಗಡೆ ಏನಾದರೂ ಹಾಕಬೇಕಲ್ವಾ, ಏನಾದರೂ ಪ್ರಾಣಿಗಳು ಅಥವಾ ಯಾವುದೋ ತಿನ್ನೋದಕ್ಕೋಸ್ಕರ ಏನಾದರೂ ಹಾಕಬೇಕಲ್ವ, ಆ ಥರ ಇಲ್ಲಿ ಚಾರ್ಟ್ ಪ್ಯಾಟರ್ನ್ಗಳನ್ನು ರೆಡಿ ಮಾಡ್ತಾ ಹೋಗ್ತಾರೆ. ನಾವು ಒನ್ ವೀಕಲ್ಲಿ ಇದನ್ನು ರೀಸೆಟ್ ಮಾಡಿ ಹಿಂದಿನ ಡೇಟಾ ಎಲ್ಲ ನೋಡೋದಾದರೆ ಇವ್ರದ್ದು ಇದೇ ಕತೆ ಯಾವಾಗಲೂ. ಒಂದು ಮೇಲ್ಗಡೆಯಿಂದ ಡೌನ್ ಬರೋದು, ಏಳು ರೂಪಾಯಿಗೆ ಬರೋದು, ಏಳು ರೂಪಾಯಿಂದ ಹದಿನೆಂಟು, ಮತ್ತೆ ಏಳು ರೂಪಾಯಿಗೆ ಬರೋದು, ಮತ್ತೆ ಇಪ್ಪತ್ತೊಂಬತ್ತು, ಮತ್ತೆ ಹತ್ತು, ಆ ಥರ ಮೇಲ್ಗಡೆ ಹೋಗೋದು ಕೆಳಗಡೆ ಬರೋದು, ಮೇಲ್ಗಡೆ ಹೋಗೋದು ಕೆಳಗಡೆ ಬರೋದು, ಇದೇ ಥರ ಮಾಡ್ತಾಯಿದ್ದಾರೆ. ಇಲ್ಲೂ ಅಷ್ಟೇ ಮತ್ತೆ ಅಕ್ಯುಮುಲೇಷನ್ ಮಾಡಿ ಸ್ವಲ್ಪ ಬೆಲೆ ಜಾಸ್ತಿಯನ್ನು ಮಾಡಿ ಅಲ್ಲಿಗೆ ಹೋಗಿ ಮಾರ್ತಾ ಇರೋದು, ಈ ಥರ ಮಾಡ್ತಾಯಿದ್ದಾರೆ. ಇವರ ಕಂಪನಿ ಡೀಟೇಲ್ಸನ್ನು ನೋಡೋಕ್ಕೋದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸೆರೆಬ್ರಾ ಟೆಕ್ನಾಲಜೀಸ್ ಇದು. ಇವ್ರು ಏನು ಮಾಡ್ತಾರೆ ಅಂತಂದರೆ, ಇವರು ಫಸ್ಟು ತೆಗೆದ ತಕ್ಷಣ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲಿ ನಾವು ಲಿಸ್ಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಅಷ್ಟೇ. ನಿಜವಾದ ಕೆಲಸ ಏನು ಅನ್ನೋದನ್ನು ನೋಡೋಣ. ಇವರ ಮುಖ್ಯವಾದ ಕೆಲಸ ರೀಫರ್ಬಿಷಿಂಗ್, ಅಂದರೆ ಹಳೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳೇನಿದೆ ಅದನ್ನು ರೀಫರ್ಬಿಷ್ ಮಾಡಿ ಮತ್ತೆ ಅದನ್ನು ಯೂಸ್ ಮಾಡೋ ಥರ ಮಾಡೋದು, ಹಳೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ಮತ್ತೆ ತೊಗೊಂಡು ಅದನ್ನು ರೀಸೈಕಲ್ ಮಾಡೋದು ಇವರ ಒಂದು ಮುಖ್ಯವಾದಂತಹ ಕೆಲಸ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೋ ಹಳೆ ಲ್ಯಾಪ್ಟಾಪನ್ನು ಏನೋ ಮಾಡ್ತಾಯಿದ್ದಾರೆ, ಲ್ಯಾಪ್ಟಾಪ್ ಅದು. ಓಕೆ, ಈ ಥರ ಎಲ್ಲ ತೋರಿಸಿದ್ದಾರೆ. ವೆಬ್ಸೈಟ್ ಎಲ್ಲ ಸೂಪರ್ ಆಗಿದೆ. ಇದು ಪೀಣ್ಯದಲ್ಲಿದೆ, ಬೆಂಗಳೂರು. ಏನೇನೋ ಸರ್ವಿಸ್ ಇದೆ ಅಂತ ಹಾಕಿದ್ದಾರೆ, ಸಮಸ್ಯೆ ಇಲ್ಲ. ಇನ್ವೆಸ್ಟರ್ಸ್ ಅಂತ ಸುಮ್ಮನೆ ನೋಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ವೆಸ್ಟರ್ಸ್ ಅಂತ ಹಾಕಿ ಓಕೆ, ಇಲ್ಲೆಲ್ಲ ಚಾರ್ಟ್ ಎಲ್ಲ ಹಾಕಿದ್ದಾರೆ. ಎಷ್ಟು ಪ್ರೈಸಲ್ಲಿ ಟ್ರೇಡ್ ಆಗ್ತಾ ಇದೆ ಅನ್ನೋದನ್ನು ಸಹ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಂಪನಿಯ ಒಂದು ಆಡಿಟ್ ರಿಪೋರ್ಟ್ಗಳನ್ನೆಲ್ಲ ಇಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸ್ಕ್ರೀನರ್ಗೆ ಹೋಗಿ ಸೆರೆಬ್ರಾ ಇಂಟಿಗ್ರೇಟೆಡ್ ಟೆಕ್ನಾಲಜೀಸ್ ಲಿಮಿಟೆಡ್ನ ಒಂದು ಡೇಟಾ ನೋಡೋದಾದರೆ ಮಾರ್ಕೆಟ್ ಕ್ಯಾಪ್ ನೂರ ನಾಲ್ಕು ಕೋಟಿ ಇದೆ. ಆರ್ ಒ ಸಿ ಇ ಮೂರು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಇದೆ. ಕರೆಂಟ್ ಪ್ರೈಸ್ ಎಂಟು ರೂಪಾಯಿ ಇದೆ. ಆದರೆ ಬುಕ್ ವ್ಯಾಲ್ಯೂ ಸುಮಾರು ಒಂದು ಇಪ್ಪತ್ತು ರೂಪಾಯಿ ಇದೆ. ಇಪ್ ಅಂದರೆ ಹತ್ತೊಂಬತ್ತರಿಂದ ಎಂಟು ಅಂತಂದರೆ ಆಲ್ಮೋಸ್ಟ್ ಒಂದು ಅರ್ಧದಲ್ಲಿ ಟ್ರೇಡ್ ಆಗ್ತಾ ಇದೆ. ಆರ್ ಒ ಇ ಒಂದು ಪರ್ಸೆಂಟ್ ಇದೆ. ಹೈ ಲೋ ನೋಡೋದಾದರೆ ಹನ್ನೆರಡರಿಂದ ನಾಲ್ಕು ರೂಪಾಯಿ ನಾಲ್ಕು ಐದು ರೂಪಾಯಿವರೆಗೂ ಕೆಳಗಡೆ ಬಂದಿದೆ. ಚಾರ್ಟನ್ನು ನೀವು ನೋಡ್ತಾ ಇರ್ಬೋದು. ಇದರ ಕೆಳಗಡೆ ಬಂದಾಗ ನಿಮಗೊಂದು ಶಾಕಿಂಗ್ ನ್ಯೂಸ್ ಇದೆ. ಕ್ವಾರ್ಟರ್ಲಿ ರಿಸಲ್ಟ್ ಇರಲಿ, ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡೋದಾದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಎಷ್ಟು ಅಮೌಂಟ್ ಇದೆಯೋ ಸೇಲ್ಸು ಅದರೆಲ್ಲ ಪೂರ್ತಿ ಎಕ್ಸ್ಪೆನ್ಸಸ್ಸಲ್ಲಿ ತೋರಿಸ್ತಾ ಬರ್ತಾ ಇದ್ದಾರೆ. ಆರು ಕೋಟಿ ಏಳು ಕೋಟಿ ಅಂತ ಒಂದು ಅಪ್ ಮೂಮೆಂಟಲ್ಲಿ ಇಲ್ಲಿವರೆಗೆ ಬಂದಿದೆ. ಅದಾದಮೇಲೆ ಮತ್ತೆ ಡೌನ್, ಈ ವರ್ಷ ಮೈನಸ್ ನೈನ್ಟೀನ್. ಇದೆಲ್ಲದಕ್ಕಿಂತ ನೀವು ನೆಟ್ ಪ್ರಾಫಿಟ್ಗೆ ಹೋದಾಗ ಮೂರು ಆರು ಎರಡು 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 ಹನ್ನೆರಡು ಇಲ್ಲಿ ತೋರಿಸಿದ್ದಾರೆ. ಆದರೆ ಈ ವರ್ಷ ನೋಡೋದಾದರೆ ಮೈನಸ್ ಇಪ್ಪತ್ತಾರು. ಯಾಕೆ ಈ ಥರ ಆಯಿತು ಅಂತ ನೋಡೋದಾದರೆ ಇವರ ಒಂದು ಕ್ಯಾಶ್ ಫ್ಲೋನಲ್ಲಿ ನೋಡಿ, ಎರಡು ಸಾವಿರದ ಹದಿನೆಂಟರಿಂದ ಪೂರ್ತಿ ಇವರು ಮೈನಸಲ್ಲೇ ಇದ್ದಾರೆ. ಕ್ಯಾಶ್ ಫ್ರಮ್ ಆಪ್ರೇಟಿಂಗ್ ಆ್ಯಕ್ಟಿವಿಟಿ ಅಂದರೆ ಇವರ ಮೇಯ್ನ್ ಕೆಲಸ ಏನು, ಆ ಕೆಲಸದಿಂದ ಇವರು ಲಾಭನೇ ಮಾಡಿಲ್ಲ ಕಳೆದ ಒಂದು ಐದಾರು ವರ್ಷದಿಂದ. ಓಕೆನಾ? ಮತ್ತು ಅಟ್ಲೀಸ್ಟ್ ಇವರು ಬೇರೆ ಕಡೆ ಇನ್ವೆಸ್ಟಿಂಗ್ ಮಾಡಿ ಅದರಲ್ಲಾದರೂ ಏನಾದರೂ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತಂದರೆ ಅದೂ ಇಲ್ಲ. ಇವರ ಫೈನಾನ್ಸಿಂಗ್ ಆ್ಯಕ್ಟಿವಿಟಿನಲ್ಲಿ ಮಾತ್ರ ಅದು ಸಹ ಕಳೆದ ಒಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಅದೂ ಇಲ್ಲ. ಇಲ್ಲಿ ಮೇಯ್ನ್ ಇರೋದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ ನೋಡಿ, ಪ್ರಮೋಟರ್ಸ್ ನೋಡಿ ಏಳು ಪರ್ಸೆಂಟ್ ಇತ್ತು, ಆಯಿತಾ. ಇವರು ಬರ್ತಾ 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 ಯಾರಿಗೂ ಗೊತ್ತಿಲ್ಲದೆ ಯಾರಿಗೂ ಗೊತ್ತಿಲ್ಲದೆ ಅಲ್ಲ, ಇನ್ವೆಸ್ಟರ್ಸು ಇದನ್ನು ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡಕ್ಕೆಲ್ಲ ಎಲ್ಲವನ್ನು ಕ್ಲೋಸ್ ಮಾಡಿದ್ದಾರೆ. ಹೆಸರಿಗಷ್ಟೇ ಜೀರೋ ಪಾಯಿಂಟ್ ಟೂ ತ್ರೀ ಪರ್ಸೆಂಟನ್ನು ಇಟ್ಕೊಂಡಿದ್ದಾರೆ. ಆಯಿತು. ಎಫ್ ಐ ಐ ಯಾರಾದರೂ ಇದ್ದಾರಾ? ಏನೂ ಇಲ್ಲ. ಐದು ಪರ್ಸೆಂಟ್ ಇತ್ತು, ಅವರೆಲ್ಲ ಹುಷಾರಾಗಿ ಇವ್ರಿಗಿಂತ ಮೊದಲೇ ಓಡೋದ್ರು. ಅದಾದಮೇಲೆ ಯಾವಾಗ ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ಪರ್ಸೆಂಟನ್ನು ತೋರಿಸಿದ್ದಾರೆ. ಅದು ಸಹ ಯಾರು ಸಿಂಗಪೂರ್ ಕಂಪನಿಗಳೆರಡಿತ್ತು, ಅವು ಇಲ್ಲ. ಓಕೆನಾ? Okay, next D I I ಹದಿನೇಳು ಪರ್ಸೆಂಟ್ ಇದ್ದರು. ಈಗ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ನಿಂದ ಒಬ್ಬರೂ ಇಲ್ಲ. ಸರಿ, ಗೌರ್ಮೆಂಟ್ ಆದರೂ ಗೌರ್ಮೆಂಟ್ ಯಾವುದು ಇಟ್ಕೊಂಡಿದೆ, ಯಾವ ಗೌರ್ಮೆಂಟ್ ಇದು?
ಓಕೆ, ಇದರ ಡೀಟೇಲ್ಸನ್ನು ಕೊಟ್ಟಿಲ್ಲ. Zero point five percent sorry zero point zero five percent ಒಂದು ಸ್ಟೇಕನ್ನು ಗೌರ್ಮೆಂಟ್ ಇಟ್ಕೊಂಡಿದೆ. ಇಲ್ಲೇ ಇರೋದು ಈ ಪಬ್ಲಿಕ್ಸ್ ನೋಡಿ ಅರವತ್ತೊಂಬತ್ತು ಪರ್ಸೆಂಟ್ ಇದ್ದರು. ಈ ಅರವತ್ತೊಂಬತ್ತು ಪರ್ಸೆಂಟ್ ಆದರೂ ಮೇಯ್ನಾಗಿ ಪ್ರಮೋಟರ್ಸ್ ಹತ್ರ ಇರಬೇಕು ಅನ್ನೋದು ಇದೇ ಕಾರಣಕ್ಕೆ. ಇವ್ರು ಏನು ಮಾಡಿದ್ರು, ಎಲ್ಲವನ್ನು ರೀಟೈಲರ್ಸ್ ತಲೆಗೆ ಕಟ್ತಾ ಹೋಗ್ತಾ ಇದ್ದಾರೆ ನೋಡಿ. ತೊಂಬತ್ನಾಲ್ಕು, ತೊಂಬತ್ತೇಳು, ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತಕ್ಕೆ ತಂದು ಕಂಪನಿಯನ್ನು ಪೂರ್ತಿ ಜನರಿಗೆ ಹಂಚಿಬಿಟ್ಟಿದ್ದಾರೆ. ಇದೇನಾಗಿರುತ್ತೆ ಅಂತಂದರೆ ಬೇರೆಯವ್ರಿಗೆಲ್ಲ ಹಂಚೋಗಿರೋದ್ರಿಂದ ಅವ್ರು ಯಾರೂ ಸಹ ಅವರ ಮೀಟಿಂಗ್ಗೆ ಯಾರೂ ಅಟೆಂಡ್ ಆಗಲ್ಲ, ಅಥವಾ ಮೇಲ್ ಮಾಡಿದ್ರೆ ಆನ್ಲೈನ್ ಮೀಟಿಂಗಲ್ಲೂ ಸಹ ಇವ್ರು ಯಾರೂ ವೋಟ್ ಮಾಡಲ್ಲ. ಇವ್ರಿಗೆ ಇವ್ರು ಏನಿದ್ದಾರೆ ಒಂದು zero point two three percent ಇದನ್ನು ಇಟ್ಕೊಂಡು ಇವರೇ ವೋಟ್ ಮಾಡ್ಕೊಳ್ಳೋದು ಅಥವಾ ಇವರೇ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಇಟ್ಕೊಳ್ಳೋದು. ಅದರಲ್ಲಿ ಒಳ ಒಂದು ಕೆಲವೊಂದು ಒಪ್ಪಂದಗಳನ್ನ ಮಾಡ್ಕೊಬಿಟ್ಟಿರ್ತಾರೆ. ಯಾವ ಥರ ಖರ್ಚು ತೋರಿಸ್ಬೇಕು ಅಥವಾ ಯಾವ ಥರ ಲಾಭ ಬರೋದನ್ನು ಕಡಿಮೆ ಮಾಡಿಸ್ಬೇಕು, ಕಂಪನಿ ಲಾಭವನ್ನು ಬೇರೆ ಇದರಲ್ಲಿ ಖರ್ಚು ಮಾಡ್ದಂಗೆ ಏನೇನೋ ಮಾಡ್ತಾರೆ, ನಿಮಗೂ ಗೊತ್ತಲ್ವಾ. ಆ ಥರ ಮಾಡಿ ಇವ್ರು ಯಾವುದೇ ಕಾರಣಕ್ಕೂ ಜನರಿಗೆ ಹಂಚೋದೇ ಇಲ್ಲ, ಲಾಭವನ್ನು ಕೊಡಲ್ಲ ಅಥವಾ ಸ್ಟಾಕ್ ಪ್ರೈಸನ್ನು ಜಾಸ್ತಿ ಆಗೋದಕ್ಕೆ ಬಿಡಲ್ಲ. ಈ ಥರ ಮಾಡ್ತಾಯಿರ್ತಾರೆ. ಎಲ್ಲವೂ ಹಂಚಿ ಹರಿದೋಗಿದೆ ಈ ಕಂಪನಿ. ಈ ಥರ ಕಂಪನಿಗಳಲ್ಲಿ ದಯವಿಟ್ಟು ಯಾರೂ ಸಹ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನೀವು Penny Stocks Penny Stocks ಅಂತ ಹುಡುಕ್ತಾ ಇರ್ತಾರೆ. ಪೆನ್ನಿ ಸ್ಟಾಕ್ಸ್ನಲ್ಲಿ ಇರುವಂಥ ಸಮಸ್ಯೆ ಏನು ಅನ್ನೋದು ನೀವು ಅರ್ಥ ಮಾಡ್ಕೊಂಡಿರ್ಬೋದು. ಇನ್ನೊಂದೇನು ಅಂತಂದರೆ, ನೀವು ಅನಲೈಸ್ ಮಾಡೋಕ್ಕೆ ಕಷ್ಟ, ನಿಮ್ಗೆ ಕಷ್ಟ ಇದೆ ಅಂತಂದರೆ ನೀವೇನು ಮಾಡಿ, F I I D I I ಯಾವುದನ್ನು ಜಾಸ್ತಿ ತಗೊಳ್ತಾ ಇದ್ದಾರೆ ಅದನ್ನು ಹುಡುಕಿ, ಪ್ರಮೋಟರ್ಸ್ ಯಾರು ಜಾಸ್ತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹುಡುಕಿ, ಅಥವಾ ಯಾವ ಕಂಪನಿ ಬೈಬ್ಯಾಕನ್ನು ಮಾಡ್ತಾ ಇದೆ ಅಂಥ ಕಂಪನಿಗಳನ್ನ ನೀವು ಹುಡುಕ್ಬೋದು, ಅಥವಾ ಡಿವಿಡೆಂಡನ್ನು ಯಾರು ಪ್ರತಿ ವರ್ಷ ಕೊಡ್ತಾ ಇದ್ದಾರೆ, ಜಾಸ್ತಿ ಮಾಡ್ತಾ ಕೊಡ್ತಾ ಇದ್ದಾರೆ ಅಂಥವ್ರನ್ನ ಹುಡುಕಿ, ಅಥವಾ ಕ್ವಾರ್ಟರ್ಲಿ ರಿಸಲ್ಟ್ ಬಂದಾಗ ಯಾರು ತನ್ನ ಪ್ರಾಫಿಟ್ ಮಾರ್ಜಿನನ್ನು ಜಾಸ್ತಿ ಮಾಡ್ತಾ ಹೋಗ್ತಾ ಇದ್ದಾರೆ ಪರ್ಸೆಂಟೇಜ್ ವೈಸ್ ಅಂಥವ್ರನ್ನ ಹುಡುಕ್ಬೋದು. ಈ ಥರ ನೋಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಸ್ಟಾಕ್ ಪ್ರೈಸಿಂದ ನೀವು ಫಿಲ್ಟರ್ ಮಾಡೋಕ್ಕೆ ಹೋಗಬೇಡಿ. ನೂರು ರೂಪಾಯಿ ಕೆಳಗಡೆ ಇರುವಂಥ ಸ್ಟಾಕ್ಸ್ ಯಾವುದು ಅಥವಾ ಇಪ್ಪತ್ತು ರೂಪಾಯಿಗೆ ಗಿಂತ ಕಡಿಮೆ ಇರುವಂತಹ ಸ್ಟಾಕ್ಸ್ ಯಾವುದು ಅಂತ ಸರ್ಚ್ ಮಾಡೋಕ್ಕೋದ್ರೆ ಇಂತಹ ಸ್ಟಾಕ್ಸ್ಗಳು ನಿಮ್ಮ ಕಣ್ಣು ಮುಂದೆ ಬಂದ್ಬಿಡುತ್ತವೆ. ನೀವೇನು ಮಾಡ್ತೀರಾ, ಆ ಥರದಲ್ಲಿ ಇಂಥದ್ದನ್ನು ಬೈ ಮಾಡ್ತೀರಾ, ಡೌನ್ ಆಗ್ತಾ ಹೋಗುತ್ತೆ. ಅಂಥ ಸಮಯದಲ್ಲಿ ಮಾಡ್ತೀರಾ, ನೀವು ಎಲ್ಲೋ ಕೇಳಿರ್ತೀರ ಆವ್ರೇಜ್ ಮಾಡೋದು ಅಂತ ಹೇಳಿ, ಆವ್ರೇಜನ್ನು ಇಲ್ಲಿ ಮಾಡ್ತೀರಾ. ಯಾವುದೇ ಕಾರಣಕ್ಕೂ ಆವ್ರೇಜ್ ಮಾಡೋಕ್ಕೆ ಹೋಗ್ಬೇಡಿ. ಡೌನ್ ಆಗ್ತಿದೆಯಾ ಹೋಗಲಿ ಬಿಡಿ, ಯಾವುದಾದ್ರು ಇನ್ನೊಂದು ಕಂಪನಿ ಕಡಿಮೆ ಆಗಿರುತ್ತಲ್ವ, ಅಂತಹ ಒಳ್ಳೆ ಕಂಪನಿಯನ್ನು ಹುಡುಕಿ ಅಲ್ಲಿಗೆ ತಗೊಳ್ಳಿ. ಅಲ್ಲಿ ಯಾವುದಾದ್ರೂ ಒಂದು ಕಂಪನಿ ಮತ್ತೆ ಮೇಲುಗಡೆ ಹದ್ ಎದ್ದು ಹೇಳಿದ್ರೆ ನಿಮಗೆ ಪ್ರಾಫಿಟ್ ಬರುತ್ತಲ್ವ. ಯಾಕೆ ಡೌನ್ ಆಗ್ತಾ ಇರೋಂತಹ ಕಂಪನಿನಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಆವರೇಜಿಂಗನ್ನು ದಯವಿಟ್ಟು ಯಾರೂ ಸಹ ಫಾಲೋ ಮಾಡೋಕ್ಕೆ ಹೋಗಬೇಡಿ. ಅವರು ದೊಡ್ಡ ಇನ್ವೆಸ್ಟರ್ಸ್ಗೆ ಗೊತ್ತು, ಕಂಪನಿ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ, ಅಂಥವ್ರು ಬೇಕಾದ್ರೆ ಆವರೇಜ್ ಮಾಡ್ಕೊಂಡು ಹೋಗಲಿ. ಹೊಸಬ್ರು ಯಾರಿದ್ದೀರಾ ಅಥವಾ ಒಂದು ಸಣ್ಣ ಇನ್ವೆಸ್ಟರ್ಸ್ ಯಾರಿದ್ದೀರಾ, ಅಥವಾ ನಾನು ಟ್ರೇಡಿಂಗ್ ಮಾಡ್ತಾಯಿದ್ದೀನಿ ಸರ್, ನಾನು ಇನ್ವೆಸ್ಟಿಂಗ್ ಮಾಡ್ತಾಯಿಲ್ಲ ಅಂತಂದರೆ ಇನ್ವೆಸ್ಟಿಂಗ್ ಬನ್ನಿ, ದಯವಿಟ್ಟು ಟ್ರೇಡಿಂಗ್ ಹೋಗಬೇಡಿ. ನೀವು ಇದನ್ನು ಕಲ್ತ ನಂತರ ಒಂದು ಬೇಸಿಕ್ ಒಂದು ಐಡಿಯಾ ನಿಮ್ಗೆ ಬಂದಿರುತ್ತೆ, ಅಂತಹ ಐಡಿಯಾನ ಯೂಸ್ ಮಾಡ್ಕೊಂಡು ನೀವು ಟ್ರೇಡನ್ನು ಮಾಡ್ಬೋದು. ಫಸ್ಟೇ ನೀವು ಟ್ರೇಡಿಂಗ್ ಹೋದರೆ ಆಮೇಲೆ ಇನ್ವೆಸ್ಟಿಂಗ್ ಮಾಡೋದಕ್ಕೂ ಸಹ ತಮ್ಮ ಹತ್ರ ಕಾಸಿಲ್ಲದೆ ಸ್ಟಾಕ್ ಮಾರ್ಕೆಟಿಂದ ಹೊರಗಡೆ ಹೋಗಬೇಕಾಗುತ್ತೆ.
ಫ್ರೆಂಡ್ಸ್, ಈ ವಿಡಿಯೋದಿಂದ ಕೆಲವೊಂದು ಮಾಹಿತಿಗಳು ನಿಮ್ಗೆ ಅರ್ಥ ಆಗಿರಬೇಕು ಅಂದ್ಕೊಳ್ತೀನಿ. ಪೆನ್ನಿ ಸ್ಟಾಕ್ಸಿಂದ ಇರುವಂತಹ ಸಮಸ್ಯೆ ಏನು ಅನ್ನೋದನ್ನು ಇಲ್ಲಿ ನೀಟಾಗಿ ನಾವು ನೋಡಿದ್ದೀವಿ. ಇನ್ನೊಂದು, ಯಾವುದೋ ಒಂದು ಕಂಪನಿ ವಿಚಿತ್ರವಾಗಿ ಹೆಸರೆಲ್ಲ ಇಟ್ಕೊಂಡಿದೆ ಅಥವಾ ಚೆನ್ನಾಗಿದೆ ಅಥವಾ ಅದರ ಪ್ರೈಸ್ ಚಾರ್ಟನ್ನು ನೋಡಿದ್ರೆ ಚೆನ್ನಾಗಿದೆ ಅಂತ ಎಲ್ಲ ನೋಡೋಕ್ಕೋಗ್ಬೇಡಿ. ಲಾಂಗ್ ಟರ್ಮ್ ಚಾರ್ಟನ್ನು ನೋಡಿ. ಲಾಂಗ್ ಟರ್ಮ್ ಚಾರ್ಟ್ ಅಂತಂದರೆ ಈ ಥರ ಪೂರ್ತಿ ನೋಡಬೇಕು. ಯಾವಾಗ ಎರಡು ಸಾವಿರದ ಹದಿಮೂರರಿಂದ ಸ್ಟಾರ್ಟ್ ಆಗಿರುವಂತಹ ಲಿಸ್ಟ್ ಆಗಿರುವಂಥ ಕಂಪನಿ ಅವತ್ತಿಂದ ಸುಮ್ಮನೆ ಹೆಸರಿಗೆ ಮಾತ್ರ ಜಾಸ್ತಿ ಆಗಿದೆ ಹೊರತು ಅವ್ರು ನಿಜವಾಗ್ಲೂ ಸಹ ಎಲ್ಲವನ್ನು ಈ ಈ ಜಾಗದಲ್ಲಿ ನೋಡಿ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಈ ಟೈಮಲ್ಲಿ ಅವರೆಲ್ಲವನ್ನೂ ಸಹ ಪಬ್ಲಿಕ್ಗೆ ಸೆಲ್ ಮಾಡಿ ಹೋಗಿದ್ದಾರೆ ಅಲ್ವಾ. ಈ ವಿಡಿಯೋದಿಂದ ಕೆಲವೊಂದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂದ್ಕೊಳ್ತೀನಿ. ಯೂಸ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you friends.